ಭಕ್ತರ ಭಾವನೆಗೆ ತಕ್ಕಂತೆ ಕಾಣುವರು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಭಕ್ತರ ಕೋರಿಕೆಗೆ ಮಿತಿ ಇಲ್ಲ, ರಾಯರ ಅನುಗ್ರಹಕ್ಕೆ ಕೊರತೆ ಇಲ್ಲ. ಭಕ್ತರ ಪಾಲಿನ ಕಲ್ಪತರು ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮಿಗಳು ಇಂದಿಗೂ ನಂಬಿ ಬರುವ ಭಕ್ತರ ಅಭಿಷ್ಟೆ ನೆರವೇರಿಸುತ್ತಿದ್ದಾರೆ. ವ್ರತ ಆಚರಣೆ ಮಾಡುವ ಮೂಲಕ ಶ್ರೀ ರಾಘವೇಂದ್ರ ಸ್ವಾಮಿ ಅನುಗ್ರಹ ಪಡೆಯುತ್ತಾರೆ. ಮಂತ್ರಾಲಯ ಮಠಕ್ಕೆ ಬರುವ ಭಕ್ತರ ಮತ್ತು ರಾಯರ ನಡುವಿನ ಭಕ್ತಿಯ ಬಾಂಧವ್ಯಕ್ಕೆ ಯಾವ ಅಡ್ಡಿಯೂ ಇಲ್ಲ. ಸಾರ್ವಭೌಮ ಶ್ರೀರವರು ಭಗವಂತನನ್ನು ಭಕ್ತಿ, ಜ್ಞಾನ, ತಪಾಶಕ್ತಿಯಿಂದ ತನ್ಮೂಲಕ ಸೆಳೆದುಕೊಂಡು ನಂಬಿ ಬರುವ ಭಕ್ತರಿಗೆ ಅನುಗ್ರಹಿಸಿ ಭಗವಂತನ ಮಹಿಮೆ ಸಾರುವ ಮಹಾಮಹಿಮರು. ಶಾಸ್ತ್ರದ ಆಚರಣೆಯ ಅನುಭವ ಬೇಕಿಲ್ಲ, ರಾಯರಲ್ಲಿಗೆ ಹೋದರೆ ಸಾಕು, ಕಷ್ಟ ಕಾರ್ಪಣ್ಯಗಳು ಹೋಗಿ ಒಳ್ಳೆಯ ಯೋಗವು ಬರುವುದು. ಒಂದು ವೇಳೆ ಅದೆಷ್ಟೋ ಸಂಪಾದನೆ ಇದ್ದರೂ ನೆಮ್ಮದಿಯೇ ಇಲ್ಲವಾದಲ್ಲಿ ಅವೆಲ್ಲವೂ ವ್ಯರ್ಥಗೊಂಡಂತೆ. ನೆಮ್ಮದಿ ಜೀವನ ಬಯಸುವುದಾದರೆ ಶ್ರೇಷ್ಠ ಗುರುವಾರದ ಗುರು ರಾಯರ ಪೂಜೆ ಅಗತ್ಯ. ಸಮಯ ಎಲ್ಲವನ್ನೂ ಸರಿಪಡಿಸುತ್ತೆ. ನಮ್ಮ ಪರಿಶ್ರಮ ಪ್ರಯತ್ನದ ಜೊತೆಗೆ ಅತಿ ಮುಖ್ಯ ಶ್ರೀ ರಾಘವೇಂದ್ರ ಸ್ವಾಮಿಯ ಅನುಗ್ರಹ ಬೇಕು. ಮಹಾಮಹಿಮರು ಗುರು ಶ್ರೇಷ್ಠ ರಾಯರನ್ನು ಮನಸ್ಸಿನ ಅಂತರಳದಿಂದ ನಂಬಿದರೆ ಸಾಕು, ಅದೆಷ್ಟು ಕಷ್ಟಗಳು ಕಳೆದು ಹೋಗುವುದು. ರಾಯರನ್ನು ಸಂಶಯವಿಲ್ಲದೆ ಪೂಜಿಸಬೇಕು, ಪರೀಕ್ಷೆ ಮಾಡಬಾರದು. ಒಳ್ಳೆಯ ಮನಸ್ಸಿನಿಂದ ಮಾಡುವ ಎಲ್ಲ ಒಳ್ಳೆಯ ಕೆಲಸದಲ್ಲೂ ರಾಯರ ಆಶೀರ್ವಾದ ಸದಾ ಇರುವುದು. ಕಾರಣವಿಲ್ಲದೆ ರಾಯರು ಎಂದಿಗೂ ಕಾಯುವಂತೆ ಮಾಡುವುದಿಲ್ಲ. ಪ್ರತಿಯೊಂದು ಮೊದಲೇ ನಿರ್ಧರಿಸಿ ಅದರಂತೆ ಫಲ ನೀಡುವ ಭಗವಂತ ರಾಯರು. ಕಾರಣವಿಲ್ಲದೆ ರಾಯರು ಎಂದಿಗೂ ಕಾಯುವಂತೆ ಮಾಡುವುದಿಲ್ಲ. ಪ್ರತಿಯೊಂದು ಮೊದಲೇ ನಿರ್ಧರಿಸುವವರು ಸದಾ ನಮ್ಮ ಜೊತೆಗೆ ಇರಿ ತಂದೆ, ನಿಮ್ಮ ಮುಂದೆ ಬಿಟ್ಟ ಯಾರ ಮುಂದೆಯೂ ತಲೆ ತಗ್ಗಿಸುವಂತೆ ಮಾಡದಿರಿ ಎಂದು ರಾಯರ ಆಶೀರ್ವಾದ ಬೇಡೋಣ. ರಾಯರ ಭಕ್ತರಾದ ನಾವು ಎಂದಿಗೂ ಬೇರೆಯವರಿಗೆ ನೋವು ಕೊಡಬಾರದು. ಇನ್ನೊಬ್ಬರ ಜೀವನ ತುಳಿದು ಮೆಟ್ಟಿ ಬದುಕುವ ಅಭ್ಯಾಸ ರಾಯರು ಒಪ್ಪುವುದಿಲ್ಲ. ಅಂತಹವರು ಶ್ರೀ ರಾಘವೇಂದ್ರ ಸ್ವಾಮಿಯವರಿಗೆ ಇಷ್ಟ ಆಗುವುದಿಲ್ಲ. ಪೂಜಿಸಿದರು ರಾಯರ ಅನುಗ್ರಹ ಸಿಗುವುದಿಲ್ಲ. ರಾಯರು ಸೋತವರಿಗೆ ಸಾಂತ್ವನ ನೀಡುವವರು, ಬಳಲುವವರಿಗೆ ಬಂಧುಗಳಾಗುವರು, ಯಾರೂ ಇಲ್ಲದವರಿಗೆ ಆಸರೆ ನೀಡುವವರು, ಭಯ ಪಡುವವರಿಗೆ ಭರವಸೆಯ ಬೆಳಕು ನೀಡುವವರು. ವಿಡಿಯೋ ನೋಡಿದ ಮೆಚ್ಚಿನ ಸ್ನೇಹಿತರಿಗೆ ತುಂಬು ಹೃದಯದ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ.